ಬ್ರಹ್ಮರಥೋತ್ಸವಕ್ಕೆ ಬಂದು ಎಲ್ಲ ಭಕ್ತಾದಿಗಳು ಸಹ ಆ ತೇರನ್ನು ಮುಟ್ಟಿ ಎಳೆದು.
ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಎಮ್ ಎಲ್ ಎ ಕೃಷ್ಣಪ್ಪರವರಿಂದ ಚಾಲನೆಯನ್ನು ಕೊಟ್ಟು.
ಬರುವಂತ ಎಲ್ಲ ಭಕ್ತಾದಿಗಳಿಗೂ ನಮ್ಮ ಬ್ಲೂಮಿಂಗ್ ಬಡ್ಸ್ ಶಾಲೆಯ ಕಡೆಯಿಂದ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಿದ್ದೇವೆ.
ಎಲ್ಲರಿಗೂ ಬ್ರಹ್ಮರಥೋತ್ಸವಕ್ಕೆ ಶುಭಾಶಯ ಕೋರ್ತಾ ಇದ್ದೇವೆ.
ಬೆಂಗಳೂರು ಎಷ್ಟೇ ಆಧುನಿಕವಾಗಿ ಬೆಳೆದರೂ ಕೂಡ ನಮ್ಮ ಪೂರ್ವಜರು ಹಾಕಿಕೊಟ್ಟಿರುವಂತ ಆ ಒಂದು ಸಂಸ್ಕೃತಿಗಳನ್ನ, ಸಂಸ್ಕಾರಗಳನ್ನ, ಹಾಗೆಯೇ ಜಾತ್ರಾ ಮಹೋತ್ಸವಗಳನ್ನ ನಾವು ಪಾಲಿಸಿಕೊಂಡು ಹೋಗ್ತಾ ಇದ್ದೇವೆ. ಆ ಒಂದು ಇತಿಹಾಸ ಪ್ರಸಿದ್ಧ ಧಾರ್ಮಿಕ ಕಾರ್ಯಕ್ರಮಗಳು ಕೂಡ ನಿರ್ವಿಘ್ನವಾಗಿ ನಡೆಯುತ್ತಿವೆ. ಬೆಂಗಳೂರು ತನ್ನ ಪುರಾತನವಾದಂತ ಆ ಎಲ್ಲ ಪದ್ಧತಿಗಳನ್ನ ಪಾಲಿಸಿಕೊಂಡು ಬರ್ತಾ ಇದೆ. ಬೆಂಗಳೂರಿನ ಮೇಲೆ ಯಾವುದೇ ರೀತಿಯಾದಂತ ಪಾಶ್ಚಿಮಾತ್ಯ ಸಂಸ್ಕೃತಿಗಳು ಪರಿಣಾಮವನ್ನ ಬೀರ್ತಿಲ್ಲ ಅನ್ನೋದಕ್ಕೆ ನಮ್ಮ ಸುತ್ತಮುತ್ತಲು ನಡೆಯುತ್ತಿರುವಂತಹ ಜಾತ್ರಾ ಮಹೋತ್ಸವಗಳು ಅಥವಾ ಬ್ರಹ್ಮ ರಥೋತ್ಸವಗಳೇ ಸಾಕ್ಷಿಯಾಗಿದೆ. ಅಂತೆಯೇ ದಕ್ಷಿಣದ ಕಾಶಿ ಅಂತಲೇ ಖ್ಯಾತಿ ಗಳಿಸಿರ್ತಕ್ಕಂತಹ ಬೆಂಗಳೂರಿನ ದ್ವಾರಬಾಗಿಲು ಅಂತಲೂ ಕೂಡ ಕರೆಯಲ್ಪಡುವಂತಹ ಬೇಗೂರಿನ ಇತಿಹಾಸ ಪ್ರಸಿದ್ಧ ಪಂಚಲಿಂಗೇಶ್ವರ ಸ್ವಾಮಿಯ ಅಥವಾ ನಾಗನಾಥೇಶ್ವರನ ಬ್ರಹ್ಮರಥೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ಆಯೋಜನೆಗೊಂಡಿತ್ತು. ಆಡಳಿತ ಮಂಡಳಿಯ ಅಧ್ಯಕ್ಷರಾಗಿರುವಂತಹ ಹುಲ್ಲಳ್ಳಿ ಶ್ರೀನಿವಾಸ್ ಹಾಗೆಯೇ ಎಲ್ಲ ಆಡಳಿತ ಮಂಡಳಿಯ ಸದಸ್ಯರುಗಳು ಕೂಡ ಉಪಸ್ಥಿತರಿದ್ದರು. ಈ ಒಂದು ಬ್ರಹ್ಮರಥೋತ್ಸವ ಪ್ರತಿ ವರ್ಷವೂ ಕೂಡ ನಡೆಯುತ್ತದೆ. ಹನ್ನೆರಡನೇ ಶತಮಾನದಲ್ಲಿ ನಿರ್ಮಾಣವಾಗಿರುವಂತಹ ದೇಗುಲ, ಚೋಳರು ನಿರ್ಮಾಣ ಮಾಡಿರ್ತಕ್ಕಂತಹ ಈ ಒಂದು ಪಂಚಲಿಂಗೇಶ್ವರ ಸ್ವಾಮಿಯ ದೇಗುಲದಲ್ಲಿ ಅಥವಾ ನಾಗನಾಥೇಶ್ವರ ಅಂತಲೇ ಕರೆಯಲ್ಪಡುವಂತಹ ಈ ದೇಗುಲದಲ್ಲಿ ಈ ಒಂದು ಬ್ರಹ್ಮರಥೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ಆಯೋಜನೆಗೊಂಡಿತ್ತು. ಇದಕ್ಕೆ ಹಲವರು ದಾನಿಗಳು ಕೂಡ ಉಪಸ್ಥಿತರಿದ್ದರು. ಈ ಬಾರಿ ಬ್ಲೂಮಿಂಗ್ ಬಡ್ಸ್ ಶಾಲೆಯವರು ಕೂಡ ಬಂದಂತ ಭಕ್ತರಿಗೆ ನೀರು, ಪಾನಕ, ನೀರ್ ಮಜ್ಜಿಗೆ ಎಲ್ಲವನ್ನು ಕೂಡ ವಿತರಣೆ ಮಾಡುವಂತ ಸೇವಾ ಕಾರ್ಯದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದರು. ಎರಡು ಶಾಲೆಗಳನ್ನ ಹೊಂದಿರತಕ್ಕಂತ ಬ್ಲೂಮಿಂಗ್ ಬರ್ಡ್ಸ್ ಅತ್ಯುತ್ತಮವಾದಂತ ಶಿಕ್ಷಣವನ್ನ ನೀಡ್ತಿರುವಂತಹ ಶಾಲೆ ಎನಿಸಿಕೊಂಡಿದೆ. ಇನ್ನು ಈ ಒಂದು ಬ್ರಹ್ಮರಥೋತ್ಸವಕ್ಕೆ ಬೆಂಗಳೂರು ಸುತ್ತಮುತ್ತಲಿನಿಂದ ಸಾವಿರಾರು ಸಂಖ್ಯೆಯಲ್ಲಿನ ಭಕ್ತಾದಿಗಳು ಆಗಮಿಸಿದ್ದರು. ಅದ್ದೂರಿಯಾಗಿ ಭಗವಂತನ ರಥವನ್ನ ಹಿಡಿದು ಎಳೆಯುವ ಮೂಲಕ ಬೇಗೂರಿನ ಪ್ರಮುಖ ಬೀದಿಗಳಲ್ಲಿ ಅದ್ದೂರಿಯಾದಂತ ಮೆರವಣಿಗೆಯು ಕೂಡ ಸಾಗಿತ್ತು. ಆ ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ದಕ್ಷಿಣದ ಕಾಶಿ ಎನಿಸಿರುವಂತಹ ಬೆಂಗಳೂರಿನ ದ್ವಾರ ಬಾಗಿಲು ಅಂತಲೇ ಖ್ಯಾತಿ ಗಳಿಸಿರುವಂತದ್ದು ಬೇಗೂರು. ಬೇಗೂರು ಇದೊಂದು ಇತಿಹಾಸ ಪ್ರಸಿದ್ಧ ಕ್ಷೇತ್ರವಾಗಿದೆ. ಇಲ್ಲಿ ನಾಗನಾಥೇಶ್ವರ ಸ್ವಾಮಿ ನೆಲೆಸಿದ್ದಾನೆ. ಪಂಚಲಿಂಗಗಳನ್ನು ಕೂಡ ನಾವಿಲ್ಲಿ ಕಣ್ತುಂಬಿಕೊಳ್ಳಬಹುದಾಗಿದೆ. ಪಂಚಲಿಂಗೇಶ್ವರನ ಅದ್ದೂರಿಯಾದಂತಹ ಬ್ರಹ್ಮರಥೋತ್ಸವ ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನ ನೋಡ್ತಾ ಈ ಸಂದರ್ಭದಲ್ಲಿ ಆಡಳಿತ ಮಂಡಳಿಯ ಅಧ್ಯಕ್ಷರಾದಂತಹ ಹುಲ್ಲಳ್ಳಿ ಶ್ರೀನಿವಾಸ್ ಅವರು ಈ ಒಂದು ಜಾತ್ರಾ ಮಹೋತ್ಸವದ ಬಗ್ಗೆ ವಿವರಿಸಿದ್ದು ಹೀಗೆ.
ಸಾವಿರದ ಮುನ್ನೂರು ವರ್ಷ ಇತಿಹಾಸ ಇರುವಂಥ ಶ್ರೀ ನಾಗನಾಥೇಶ್ವರ ಪಂಚಲಿಂಗಗಳ ದೇವಸ್ಥಾನ ಇದು. ಇತಿಹಾಸ ಪ್ರಸಿದ್ಧವಾದ ದೇವಸ್ಥಾನ. ಆ ದೇವಸ್ಥಾನದ ಈ ದಿನ ಬ್ರಹ್ಮರಥೋತ್ಸವ ಬಹಳ ಸರಳತೆ ವಿಶೇಷತವಾಗಿ ನಡೀತಾ ಇದೆ. ಬ್ರಹ್ಮರಥೋತ್ಸವಕ್ಕೆ ಬಂದು ಎಲ್ಲ ಭಕ್ತಾದಿಗಳು ಸಹ ಆ ತೇರನ್ನು ಮುಟ್ಟಿ ಎಳೆದು ಅವರೇ ಆ ದೇವರ ಕೃಪೆಗೆ ಪಾತ್ರ ಪಾತ್ರರಾಗವ್ರೆ. ಆ ಭಗವಂತ ಇಲ್ಲಿ ಬಂದಂಥ ಭಕ್ತಾದಿಗಳಿಗೂ ಮತ್ತೆ ಬೇಗೂರಿನ ಸುತ್ತಮುತ್ತಲಿನ ಗ್ರಾಮಸ್ಥರು ಮತ್ತು ಭಕ್ತಾದಿಗಳಿಗೆ ಆ ನಾಗನಾಥೇಶ್ವರ ಆರೋಗ್ಯ, ಆಯುಸ್ಸು, ಶಾಂತಿ, ನೆಮ್ಮದಿಯನ್ನು ಕೊಡಲಿ ಅಂತೇಳಿ ತಮ್ಮ ಮಾಧ್ಯಮದ ಮುಖಾಂತರ.
ಹಾಗೆ ಈ ಒಂದು ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಅಂದ್ರೆ ಬ್ರಹ್ಮರಥೋತ್ಸವದಲ್ಲಿ ಬಂದಂತ ಭಕ್ತಾದಿಗಳಿಗೆ ನೀರಿನ ಸೇವಾ ಕಾರ್ಯವನ್ನ ಒದಗಿಸಿದಂತ ಬ್ಲೂಮಿಂಗ್ ಬಡ್ಸ್ ಶಾಲೆಯ ಆಡಳಿತ ಮಂಡಳಿಯವರು ಕೂಡ ಉಪಸ್ಥಿತರಿದ್ದರು. ಈ ಒಂದು ಅವಕಾಶಕ್ಕಾಗಿ ಆಡಳಿತ ಮಂಡಳಿಗೆ ಕೃತಜ್ಞತೆಗಳನ್ನ ಬ್ಲೂಮಿಂಗ್ ಬಡ್ಸ್ ಶಾಲೆಯ ನೇತ್ರ ಹರಿನಾಥ್ ರವರು ತಿಳಿಸಿದ್ದು ಹೀಗೆ.
ಸಾವಿರದ ಮುನ್ನೂರು ವರ್ಷದ ಇತಿಹಾಸ ಹೊಂದಿರುವ ನಾಗನಾಥೇಶ್ವರ ದೇವಸ್ಥಾನದ ಜಾತ್ರೆ ಮಹೋತ್ಸವ ಏನಿವತ್ತು ನಡೀತಾ ಇದೆ. ಇವತ್ತು ಇಲ್ಲಿ ಬರುವಂತ ಎಲ್ಲಾ ಭಕ್ತಾದಿಗಳಿಗೂ ನಮ್ಮ ಬ್ಲೂಮಿಂಗ್ ಬರ್ಡ್ಸ್ ಶಾಲೆಯ ಕಡೆಯಿಂದ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಪ್ರತಿ ವರ್ಷ ಅಂದ್ರೆ ಇನ್ನು ಸುಮಾರು ಒಂದು ಹತ್ತು ವರ್ಷದಿಂದ ನಾವು ಬರುವಂತ ಭಕ್ತಾದಿಗಳಿಗೆ ಅನ್ನದಾನಕ್ಕಾಗ್ಲಿ ಅಥವಾ ಇಲ್ಲಿ ಬರ್ತಕ್ಕಂಥ ಜಾತ್ರೆ ನೋಡೋಕೆ ಬರ್ತಕ್ಕಂಥ ಭಕ್ತಾದಿಗಳಿಗೆ ಕುಡಿಯುವ ನೀರಿನ ಸೇವೆಯನ್ನು ಮಾಡ್ತಾ ಇದ್ದೀವಿ. ಶ್ರೀ ನಾಗನಾಥೇಶ್ವರ ಅನ್ನಪೂರ್ಣೇಶ್ವರಿ ಟ್ರಸ್ಟಿ ಮೆಂಬರ್ಸ್ ಕೂಡ ಈ ಮುಖಾಂತರ ನಾನು ಧನ್ಯವಾದ ತಿಳಿಸ್ತೇನೆ.
ಹೀಗೆ ಶ್ರದ್ಧಾ ಭಕ್ತಿಗಳಿಂದ ಸಾವಿರಾರು ಸಂಖ್ಯೆಯಲ್ಲಿನ ಭಕ್ತಾದಿಗಳು ಭಾಗವಹಿಸಿದ್ದರು. ಅದ್ದೂರಿಯಾಗಿ ಪ್ರತಿ ವರ್ಷವೂ ಕೂಡ ನಡೆಯುತ್ತದೆ. ಇದೊಂದು ಇತಿಹಾಸ ಪ್ರಸಿದ್ಧ ದೇಗುಲವೂ ಕೂಡ ಹೌದು. ಹಾಗೆಯೇ ಶ್ರದ್ಧಾ ಭಕ್ತಿಗಳಿಂದ ಭಕ್ತರು ಕೂಡ ಭಾಗವಹಿಸಿ ಈ ಒಂದು ಈ ಒಂದು ಬ್ರಹ್ಮರಥೋತ್ಸವ ಕಾರ್ಯಕ್ರಮಕ್ಕೆ ಮೆರುಗು ತಂದು ಕೊಟ್ಟಿದ್ದರು. ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನ ನೋಡ್ತಾ ಈ ಸಂದರ್ಭದಲ್ಲಿ ಮತ್ತೋರ್ವರು ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಶ್ರೀ ಪಾರ್ವತಿ ನಾಗೇಶ್ವರ ಸ್ವಾಮಿಯ ಬ್ರಹ್ಮರಥೋತ್ಸವವನ್ನು ಈ ದಿನ ಬೇಗೂರಲ್ಲಿ ಆಚರಿಸ್ತಾ ಇದ್ದೀವಿ. ಈ ದೇವಸ್ಥಾನಕ್ಕೆ ಸಾವಿರದ ಮುನ್ನೂರು ವರ್ಷ ಇತಿಹಾಸ ಇದೆ. ಗಂಗರು, ಚೋಳರು ಮತ್ತು ನಿರ್ಮಿಸಿದಂಥ ಈ ದೇವಸ್ಥಾನನ ಈ ದಿನ ಬ್ರಹ್ಮರಥೋತ್ಸವವಾಗಿ ಎಲ್ಲ ಸ ಲಕ್ಷಾಂತರ ಜನ ಸೇರಿ ನಮ್ಮ ಬೇ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಎಮ್ ಎಲ್ ಎ ಕೃಷ್ಣಪ್ಪರರಿಂದ ಚಾಲನೆಯನ್ನು ಕೊಟ್ಟು ನಮ್ಮ ನಾಯಕರಾದಂಥ ಉಳ್ವಳ್ಳಿ ಸೀನಣ್ಣನವರ ಮುಖಾಂತರ ಈ ದಿನ ಬ್ರಹ್ಮರಥವನ್ನು ಅದ್ಧೂರಿಯಾಗಿ ಆಚರಿಸ್ತಾ ಇದ್ದೀವಿ. ಈ ದಿನ ಮಜ್ಜಿಗೆ, ನೀರಿನ ಪಾನಕ ಹಾಗೂ ಹೆಸರುಬೇಳೆ, ಆಮೇಲೆ ಫಲಾಹಾರ ಎಲ್ಲ ಈ ದಿನ ನಾವು ಆಚ ಸ ಭಕ್ತಾದಿಗಳಿಗೋಸ್ಕರ ಅದನ್ನೆಲ್ಲ ಅರೇಂಜ್ ಮಾಡಿದ್ದೀವಿ. ಅದನ್ನು ಭಕ್ತಾದಿಗಳು ಅದನ್ನೆಲ್ಲ ಸೇವಿಸಿ ದೇವರ ಕೃಪೆಗೆ ಪಾತ್ರ ಆಗಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ.
ನಾಗೇಶ್ವರ ಸ್ವಾಮಿ ರಥೋತ್ಸವ, ಬ್ರಹ್ಮ ರಥೋತ್ಸವ ನಡೆಯುತ್ತಿದೆ. ಬೇಗೂರು ಮತ್ತು ಚಿಕ್ಕಬೇಗೂರು ಗ್ರಾಮಸ್ಥರುಗಳಿಂದ ಅದ್ದೂರಿಯಾಗಿ ನಡೆಯುತ್ತಿದ್ದು, ಎಲ್ಲರಿಗೂ ಬ್ರಹ್ಮರಥೋತ್ಸವಕ್ಕೆ ಶುಭಾಶಯ ಕೋರ್ತಾ ಇದ್ದೇವೆ.
ಒಟ್ನಲ್ಲಿ ಬೆಂಗಳೂರಿನಲ್ಲಿ ತಮ್ಮ ಇತಿಹಾಸ ಪ್ರಸಿದ್ಧ ಧಾರ್ಮಿಕ ಆಚರಣೆಗಳನ್ನ ಇಂದಿಗೂ ಕೂಡ ಇಂದಿನ ಪೀಳಿಗೆ ಮುಂದುವರಿಸಿಕೊಂಡು ಹೋಗ್ತಾ ಇದೆ. ಆ ಮೂಲಕ ಆ ಒಂದು ದೈವಿ ಕಾರ್ಯಕ್ರಮಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡು ಆ ಭಗವಂತನ ಕೃಪೆಗೆ ಪಾತ್ರರಾಗುತ್ತಿದ್ದಾರೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.